ನಮಸ್ಕಾರ ವೀಕ್ಷಕರೇ, ಎಸ್ ಆರ್ ಕನ್ನಡ ಟಿವಿ ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ವರ್ಷ ಭವಿಷ್ಯ ಎರಡು ಸಾವಿರದ ಇಪ್ಪತ್ನಾಲ್ಕು ಮೀನಾರಾಶಿಯವರ ಬಗ್ಗೆ ನಾವು ತಿಳ್ಕೊಳ್ಳೋಣ. ನೋಡಿ, ಈ ವರ್ಷದಲ್ಲಿ ಮೀನಾರಾಶಿಯವರಿಗೆ ಕೆಲಸ ಕಾರ್ಯ, ಹಣಕಾಸು, ವ್ಯಾಪಾರ ವ್ಯವಹಾರದಲ್ಲಿ, ಶಿಕ್ಷಣದಲ್ಲಿ, ದಾಂಪತ್ಯದಲ್ಲಿ ಶುಭ ಮತ್ತು ಲಾಭ ಯೋಗ ಇದೆಯಾ, ಅಥವಾ ಕಷ್ಟ ನಷ್ಟದ ಸಮಸ್ಯೆಗಳೇನಾದರೂ ಅನುಭವಿಸ್ತಾರಾ, ಅಥವಾ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನಾದರೂ ಬಂದಂಥ ಅವಘಡಗಳು, ತೊಂದರೆ, ತಾಪತ್ರಗಳೇನಾದಿದ್ದರೆ ಈ ವರ್ಷದಲ್ಲಿ ಅದ್ರ ಬಗ್ಗೆ ಪರಿಹಾರಗಳು ನಿಮಗೆ ಸಿಗುತ್ತಾ? ಪಾಸಿಟಿವಿಟಿ ಈ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಮೀನಾರಾಶಿಯವರಿಗೆ ಇದೆ. ಇವತ್ತಿನ ಸಂಚಿಕೆ ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗ್ತದೆ ವೀಕ್ಷಕರೇ. ಎರಡು ಸಾವಿರದ ಇಪ್ಪತ್ನಾಲ್ಕು ಮೀನಾರಾಶಿಯವರಿಗೆ ಇದೊಂದು ಭರವಸೆಯ ವರ್ಷ. ನಾನು ಆವಾಗಲೇ ಹೇಳಿದೆ, ಒಂದು ಪಾಸಿಟಿವಿಟಿ ಬರ್ತದೆ, ಬಹಳ ಸಂತೋಷವಾಗಿರುವಂತಹ ಸಮಯಗಳು ಕಂಡು ಬರ್ತದೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೀನಾರಾಶಿಯವರಿಗೆ. ಯಾಕೆಂದರೆ ಮೀನಾರಾಶಿಗೆ ಅಧಿಪತಿಯಾದಂತಹ ಗುರು ಈ ವರ್ಷದ ಆರಂಭದಲ್ಲಿಯೇ ಎರಡನೇ ಮನೆಯಲ್ಲಿ ಪ್ರಭಾವಶಾಲಿಯಾಗಿ ಒಂದು ಸಕ್ಸಸ್ಫುಲ್ ಕೊಡ್ತಾನೆ. ಎರಡನೇ ಮನೆಯಲ್ಲಿ ಗುರು ಇರೋದ್ರಿಂದ ಮೀನಾರಾಶಿಯವರಿಗೆ ಯಾವುದರಲ್ಲಿ ಸಕ್ಸಸ್ಫುಲ್ ಆಗ್ತದೆ? ಕುಟುಂಬ ಕಲಹಗಳಿದ್ರೆ ದೂರ ಆಗ್ತದೆ, ದಾಂಪತ್ಯದಲ್ಲಿ ಭಿನ್ನಾಭಿಪ್ರಾಯ ಮನಸ್ತಾಪಗಳಿದ್ರೆ ದೂರ ಆಗ್ತದೆ ಈ ವರ್ಷದ ಆರಂಭದಲ್ಲಿಯೇ ಮೀನಾರಾಶಿಯವರಿಗೆ. ಹಾಗೆ ಹಣಕಾಸು ಕ್ಷೇತ್ರದಲ್ಲಿ ಒಳ್ಳೆ ಭರವಸೆ ಮೂಡಿ ಬರ್ತದೆ, ಧನಪ್ರಾಪ್ತಿ ಯೋಗ ಇದೆ, ಸಾಲದ ಸಮಸ್ಯೆಗಳಿದ್ರೆ ಪರಿಹಾರ ಆಗ್ತದೆ, ಧನಾವಕಾಶ ಚೆನ್ನಾಗಿದೆ, ಧನವಶ ಆಗ್ತದೆ ಗುರುವಿನ ಪ್ರಭಾವದಿಂದ ಮೀನಾರಾಶಿಯವರಿಗೆ ವರ್ಷದ ಆರಂಭದಿಂದಲೇ ಹಿಡ್ಕೊಂಡು. ಹಾಗೆ ಮೇ ತಿಂಗಳ ನಂತರ ಕೆಲಸ ಕಾರ್ಯ, ಹಣಕಾಸು, ವ್ಯಾಪಾರ ವ್ಯವಹಾರ ಹಾಗೂ ಕುಟುಂಬದ ಸಮಸ್ಯೆಗಳು ಕೂಡ ಬಗೆಹರಿತಾ ಹೋಗ್ತದೆ ಮೀನಾರಾಶಿಯವರಿಗೆ. ಆದರೆ ಗುರುವು ಈ ಮೂರನೇ ಮನೆಗೆ ಪ್ರವೇಶಿಸಿದಾಗ ಸ್ವಲ್ಪ ಸಂಕಟಗಳು ನೀವು ಎದುರಿಸಬೇಕಾಗ್ತದೆ. ಮಾನಸಿಕ ಖಿನ್ನತೆಗಳು, ಸಮಯದ ಒತ್ತಡ ಅಥವಾ ಶತ್ರುವಿನ ಕಾಡಾಟ, ಇಂಥ ಸಂಕಟಗಳು ಬರುವಂತಹ ಪ್ರಸಂಗಗಳು ನೀವು ಎದುರು ನೋಡಬೇಕಾಗ್ತದೆ. ಎಚ್ಚರದಿಂದಿರಿ ಗುರು ಮೂರನೇ ಮನೆಗೆ ಪಾದಾರ್ಪಣೆ ಮಾಡಿದಾಗ. ಹಾಗೆಯೇ ಹನ್ನೆರಡನೇ ಮನೆಯಲ್ಲಿ ಶನಿ, ಎರಡನೇ ಮನೆಯಲ್ಲಿ ರಾಹು ಹಾಗೂ ಎಂಟನೇ ಮನೆಯಲ್ಲಿ ಕೇತು ಇರೋದರಿಂದ ಮೀನಾರಾಶಿಯವರಿಗೆ ಶತ್ರುದೃಷ್ಟಿ, ಜನದೃಷ್ಟಿಗೆ ಒಳಗಾಗುವಂತಹ ಲಕ್ಷಣಗಳು ಕೂಡಿ ಬರ್ತದೆ. ಯಾಕಂದರೆ ಸಾತ್ವಿಕವಾಗಿ ಬದುಕಬೇಕಾದ್ರೆ ಜನವಶ, ಮನವಶ, ಧನವಶ, ಅಧಿಕಾರವಶಗಳು ಆಗ್ತಾ ಇರಬೇಕಾದ್ರೆ ಜನದೃಷ್ಟಿ, ಶತ್ರುದೃಷ್ಟಿ ಬರೋದು ಸಹಜ. ಅದು ಕೇತುವಿನ ಪ್ರಭಾವ, ಶನಿಯ ಪ್ರಭಾವ ಹಾಗೂ ರಾಹುವಿನ ಪ್ರಭಾವದಿಂದ ಸ್ವಲ್ಪ ಎಚ್ಚರದಿಂದಿರಬೇಕಾಗ್ತದೆ. ಮತ್ತು ಇಷ್ಟಾರ್ಥ ಕಾರ್ಯಸಿದ್ಧಿಗೆ ವಿಳಂಬ ಆಗುತ್ತೆ. ಏನಾದರೂ ಒಂದು ಕೆಲಸ ಕಾರ್ಯಗಳು ನೀವು ಮಾಡಬೇಕು ಅಂತ ತಿಳ್ಕೊಂಡಿದ್ರೆ ಆ ಕೆಲಸ ಕಾರ್ಯಗಳು ಆಗುವಂಥ ಕೆಲಸ ಕಾರ್ಯಗಳು ತಟಸ್ಥವಾಗಿ ನಿಲ್ಲುವಂತಹ ಸಂದರ್ಭಗಳು ಒದಗಿ ಬರ್ತವೆ ಈ ಗ್ರಹಗತಿಗಳಿಂದ. ಎಚ್ಚರದಿಂದಿರಿ. ಹಾಗೆಯೇ ಗುರುವಿನ ಪ್ರಭಾವದಿಂದ ಮೀನಾರಾಶಿಯ ವಿದ್ಯಾರ್ಥಿಗಳಿಗೆ ಶುಭ ಫಲ ಇದೆ ಈ ವರ್ಷದಲ್ಲಿ. ವಿದ್ಯಾರ್ಥಿಗಳಿಗೆ, ವ್ಯಾಪಾರಸ್ಥರಿಗೆ ಹಾಗೆ ಉದ್ಯೋಗಸ್ಥರಿಗೆ ಈ ವರ್ಷ ವಿದೇಶ ಪ್ರಯಾಣದ ಯೋಗ ಇದೆ. ಯಾರಾದರೂ ಆಸೆ ಆಕಾಂಕ್ಷೆಗಳು ಇಟ್ಕೊಂಡಿದ್ರೆ ಈ ವರ್ಷದಲ್ಲಿ ವಿದೇಶ ಪ್ರಯಾಣಕ್ಕೆ ಹೋಗ್ತೀರಾ ಮೀನಾರಾಶಿಯವರು.
ನಿಮ್ಮ ಸಫಲ ಆಗ್ತದೆ ಕಾರ್ಯ, ಮನಸ್ಸಿನ ಇಚ್ಛೆ ಈಡೇರುತ್ತೆ ಅಂತ ಹೇಳ್ಬೋದು. ಸಿದ್ಧರಾಗಿರಿ ವೀಕ್ಷಕರೇ. ಹಾಗೆ ರಾಹು ಹಾಗೂ ಕೇತುವಿನ ಕಾಡಾಟದಿಂದ ದಾಂಪತ್ಯ ಸಂಸಾರ ಜೀವನದಲ್ಲಿ ಸ್ವಲ್ಪ ಏರು ಏರುಪೇರುಗಳಾಗ್ತದೆ, ಮನಸ್ತಾಪಗಳು ಬರುವಂತಹ ಲಕ್ಷಣಗಳಿರ್ತದೆ. ಇದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದಿರಬೇಕು, ಬಹಳ ಶಾಂತ ಚಿತ್ತವಾಗಿರಬೇಕು, ಸಮಾಧಾನವಾಗಿ ಜೀವನ ಮಾಡಬೇಕು. ಯೋಚನಾಶೀಲತೆ ಮೈರೂಡಿಸ್ಕೊಂಡ್ರೆ ಈ ಸಮಸ್ಯೆಗಳನ್ನ ನೀವು ಎದುರಿಸ್ಬೋದು. ಹಾಗೂ ಪ್ರತಿಯೊಂದು ಮಾತಿನಲ್ಲಿ ಬಹಳ ಹಿಡಿತ ಇಟ್ಕೊಳ್ಳಿ, ಮುಂಜಾಗ್ರತೆ ಇಟ್ಕೊಂಡು ಮಾತಾಡಿ, ಯೋಚನಾಶೀಲರಾಗಿ ಮಾತಾಡಿ. ದುಡುಕು ಸ್ವಭಾವದಿಂದ ಅಥವಾ ದುಡುಕು ನಿರ್ಧಾರಗಳಿಂದ ಅಪಮಾನ ಅವಮಾನಗಳಿಗೆ ಈಡಾಗಬೇಡಿ, ಎಚ್ಚರದಿಂದಿರಬೇಕಾಗ್ತದೆ. ಯಾಕೆಂದರೆ ದುಡುಕು ಕೆಡಕಾಗ್ತದೆ ಮನುಷ್ಯನಿಗೆ. ಈ ದುಡುಕು ಸ್ವಭಾವದಿಂದನೇ, ಯಾಕಂದರೆ ರಾಹುವಿನ ಪ್ರಭಾವ ಸ್ವಲ್ಪ ಕೆಟ್ಟದಾಗಿ ಬರುವಂತಹ ಲಕ್ಷಣಗಳಿಂದ ಈ ದುಡುಕು ಸ್ವಭಾವದಿಂದ ಸ್ನೇಹಿತರು, ಸಂಬಂಧಿಕರು, ಹಿತೈಷಿಗಳು, ಒಡನಾಡಿಗಳನ್ನ ದೂರ ಮಾಡಿಕೊಳ್ಳುವಂತಹ ಲಕ್ಷಣಗಳು ಕೂಡಿ ಬರ್ತದೆ. ಬಹಳ ತಾಳ್ಮೆಯಿಂದಿರಿ. ಹಾಗೆಯೇ ಕೂಡ ಐದನೇ ಮನೆಯಲ್ಲಿ ಕುಜನ ಪ್ರಭಾವದಿಂದ ಚಾಲೆಂಜಿಂಗ್ ಲೈಫ್ ನೋಡಬೇಕಾಗ್ತದೆ. ಸ್ವಲ್ಪ ಸವಾಲುಗಳನ್ನ ಎದುರಿಸುವಂತಹ ಲಕ್ಷಣಗಳು ಕಂಡು ಬರ್ತದೆ. ನೀವು ಸಿದ್ಧರಾಗಿರಿ, ಆದರೆ ಗೆಲ್ತೀರಾ, ಸೋಲು ಅನ್ನೋದು ಇರೋದಿಲ್ಲ ವೀಕ್ಷಕರೇ. ಹಾಗೆ ರವಿ ಹಾಗೂ ಕುಜನ ಪ್ರಭಾವದಿಂದ ಮನಸ್ಸಿನಲ್ಲಿ ದ್ವೇಷ, ಕ್ರೋಧ ಹೆಚ್ಚಾಗ್ತತೆ. ಯಾಕಂದ್ರೆ ಕಾನ್ಫಿಡೆನ್ಸ್ ಜಾಸ್ತಿ ಬಂದಾಗ ಏನು ಬೇಕಾದ್ರೂ ಜಯಿಸ್ತೀನಿ ಅನ್ನುವಂಥ ಅಹಂ ಬಂದರೂ ಬರ್ಬೋದು. ಅದ್ರ ಬಗ್ಗೆ ಸ್ವಲ್ಪ ದ್ವೇಷ, ಕ್ರೋಧ ಇಂಥ ವಿಚಾರಗಳ ಬಗ್ಗೆ ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಬಹಳ ಶಾಂತ ಚಿತ್ತವಾಗಿ ಇರೋದು ನೀವು ಒಳ್ಳೆಯದು ಈ ವರ್ಷದಲ್ಲಿ. ಹಾಗೆ ಈ ವರ್ಷ ಮೀನಾರಾಶಿಯವರಿಗೆ ಉದ್ಯೋಗದಲ್ಲಿ ಬಡ್ತಿ ಸಿಗುತ್ತದೆ. ಈ ಮೇಲಾಧಿಕಾರಿಗಳಿಂದ ಒಳ್ಳೆಯ ಉತ್ತಮ ಪ್ರಶಂಸೆಗೆ ನೀವು ಒಳಗಾಗ್ತೀರಾ, ಉನ್ನತ ಸ್ಥಾನಮಾನ ಗಳಿಸ್ತೀರಾ, ಪ್ರಮೋಷನ್ ಸಿಗುವಂಥ ಲಕ್ಷಣಗಳು, ಟ್ರಾನ್ಸ್ಫರ್ ಆಗುವಂಥ ಲಕ್ಷಣಗಳು ಎಲ್ಲ ರೀತಿಯಲ್ಲಿ ಈ ವರ್ಷದಲ್ಲಿ ಮೀನಾರಾಶಿಯವರಿಗೆ ಒಂದು ಅದೃಷ್ಟ ಅಂತ ಹೇಳ್ಬೋದು ಕೆಲಸ ಕಾರ್ಯದಲ್ಲಿ. ಇನ್ನು ಆರೋಗ್ಯದಲ್ಲಿ ಸ್ವಲ್ಪ ಶನಿಯ ಪ್ರಭಾವದಿಂದ ನೋಡಿ ಕಣ್ಣು ದೃಷ್ಟಿಗೆ ಒಳಗಾಗುವಂಥ ಲಕ್ಷಣಗಳು, ದೃಷ್ಟಿ ಸಮಸ್ಯೆಗೆ ಒಳಗಾಗ್ತದೆ. ಶನಿಯ ಪ್ರಭಾವದಿಂದ ನರದೃಷ್ಟಿ ಆಗ್ತದೆ, ಕಣ್ಣು ದೃಷ್ಟಿಗೆ ತೊಂದರೆ ಆಗ್ತದೆ, ಮತ್ತು ಕಣ್ಣಿನ ಸಮಸ್ಯೆ ನೀವು ಅನುಭವಿಸ್ಬೋದು, ಅಥವಾ ಮಂಡಿ ನೋವು, ಕಫದ ಸಮಸ್ಯೆಗಳನ್ನ ನೀವು ನೋ ಹೆಚ್ಚಿಗೆ ಅನುಭವಿಸುವಂಥ ಲಕ್ಷಣಗಳಿರ್ತದೆ. ಆರೋಗ್ಯದ ಮೇಲೆ ನೀವು ಜಾಗೃತಿ ಇರೋದು ಒಳ್ಳೆಯದು ಮೀನಾರಾಶಿಯವರು. ಓವರಾಲ್ ಹೇಳ್ಬೇಕಂದ್ರೆ ಈ ವರ್ಷದಲ್ಲಿ ಮೀನಾರಾಶಿಯವರಿಗೆ ಶುಭ ಫಲ ಇದ್ದಾನೆ ಅಂತ ಅರ್ಥ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ವೀಕ್ಷಕರೇ. ಅದರಲ್ಲೂ ಕೂಡ ಮೇ ತಿಂಗಳ ನಂತರ ಕೆಲವೊಂದು ತೊಂದರೆ ತಾಪತ್ರಯಗಳು ಬಂದರೂ ಕೂಡ ನಿಮ್ಮ ಲೈನ್ ಸ್ಪಷ್ಟವಾಗಿರ್ತದೆ, ನೀವು ಸಕ್ಸಸ್ಫುಲ್ ಮಾಡ್ತೀರಾ, ಹಾಗೆ ಸಕ್ಸಸ್ಫುಲ್ ಆಗ್ತೀರಾ, ವಿತ್ ಅಚೀವ್ಮೆಂಟ್ ಮಾಡ್ತೀರಾ ಈ ವರ್ಷದಲ್ಲಿ. ಹಾಗೆ S R Kannada T V ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಬಿಡ್ತಾ ಇರ್ತೀವಿ. ರಾಶಿ, ನಕ್ಷತ್ರ, ತಂತ್ರ ಮಂತ್ರಗಳ ಬಗ್ಗೆ ಪರಿಹಾರ ಬೇಕು ಅಂದರೆ ಚರ್ಚೆ ಮಾಡಿ, ವಿಮರ್ಶೆ ಮಾಡಿ ಪರಿಹಾರ ಕೊಡ್ತೀವಿ. ನಮ್ಮ ನಂಬರ್ಗೆ ಕಾಲ್ ಮಾಡ್ಬೋದು, ನಿಮ್ಮ ಪರಿಹಾರ ತಗೋಬೋದು ವೀಕ್ಷಕರೇ. ಸರ್ವೇ ಜನೋ ಸುಖಿನೋ ಭವಂತು.